ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿ ಇರುತ್ತೆ. ಆ ಹಳ್ಳೀಲಿ ರಂಗಪ್ಪ ಅಂತ ಒಬ್ಬ ವ್ಯಕ್ತಿ ಇರ್ತಾನೆ. ಅವನೊಬ್ಬ ಮರ ಕಡಿಯೋನು. ಪ್ರತಿದಿನವೂ ಅವನ ಕೆಲಸ ಏನಪ್ಪ ಅಂತಂದರೆ, ಕಾಡಿಗೆ ಹೋಗಿ ಮರಗಳನ್ನ ಕಡ್ಕೊಂಡು ಬಂದು ಅದನ್ನು ಪೇಟೆಗೆ ಹೋಗಿ ಮಾರಿ ಅದರಿಂದ ಬಂದ ದುಡ್ಡಲ್ಲಿ ಜೀವನ ನಡೆಸೋದು. ಹೀಗೆ ಇರಬೇಕಾದ್ರೆ ಒಂದಿನ ರಂಗಪ್ಪ ಕಾಡಿನ ಮರದಲ್ಲಿ ಕೊಂಬೆ ಮೇಲೆ ಕೂತ್ಕೊಂಡು ಕಡಿತಾ ಇರ್ತಾನಂತೆ. ಕೆಳಗಡೆ ಒಂದು ನದಿ ಹರಿತಾ ಇರುತ್ತೆ. ಹೀಗೆ ಕಡಿತಾ ಕಡಿತಾ ಆ ಕೊಡ್ಲಿ ಕೈ ಜಾರಿ ನದಿ ಒಳಗಡೆ ಬಿದ್ದೋಗ್ಬಿಡುತ್ತೆ. ರಂಗಪ್ಪಂಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಮೊದಲೇ ಹರಿತಾ ಇರೋ ನದಿ, ಅದರೊಳಗಡೆ ಹೇಗೆ ಅಂತ ಹುಡುಕೋದು? ಮೊದಲೇ ಅವನಿಗೆ ಈಜು ಬರಲ್ಲ. ಹೀಗಿರುವಾಗ ಅವನು ಅಲ್ಲೇ ಕುತ್ಕೊಂಡು ಅಳೋದಕ್ಕೆ ಶುರು ಮಾಡ್ತಾನಂತೆ. ಅವನ ಅಳುವಿನ ಧ್ವನಿ ಕೇಳಿ ನದಿ ದೇವತೆ ಪ್ರತ್ಯಕ್ಷ ಆಗ್ತಾಳಂತೆ. ಯಾಕಪ್ಪ ಅಳ್ತಾ ಇದೆಯಾ, ಏನಾಯಿತು ಅಂತ ಕೇಳ್ತಾಳಂತೆ. ಆಗ ರಂಗಪ್ಪ ಹೇಳ್ತಾನಂತೆ, ನಾನಿಲ್ಲಿ ಮರ ಕಡಿತಾ ಇದ್ದಾಗ ನಾನು ಕೊಡ್ಲಿ ಜಾರಿ ನದಿ ಒಳಗೆ ಬಿದ್ದೋಗಿದೆ, ನಾನು ಹೇಗೆ ತಗೊಳ್ಳೋದು ಅಂತ ಅಳ್ತಾ ಇರ್ತಾನಂತೆ. ಆವಾಗ ನದಿ ದೇವತೆ ಹೇಳ್ತಾಳೆ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ, ನಾನು ನದಿ ದೇವತೆ, ನಾನೇ ನಿನಗೆ ಕೊಡ್ಲಿ ತಂದು ಕೊಡ್ತೀನಿ ಅಂಥೇಳಿ ನದಿ ಒಳಗಡೆ ಹೋಗ್ತಾಳಂತೆ. ಹೋಗಿ ವಾಪಸ್ ಬರೋವಾಗ ಕೈಯಲ್ಲಿ ಒಂದು ಚಿನ್ನದ ಕೊಡ್ಲಿ ಇಟ್ಕೊಂಡು ಬರ್ತಾಳಂತೆ. ತಗೋ ರಂಗಪ್ಪ, ನಿನ್ನ ಕೊಡ್ಲಿ ಇದೇನಾ ಅಂತ ಕೇಳ್ತಾಳಂತೆ. ಅವಾಗ ರಂಗಪ್ಪ, ಅರೆ ಇದು ನಂದಲ್ಲ, ನನ್ನ ಕೊಡ್ಲಿ ಇದಲ್ಲ ಅಂತ ಹೇಳ್ಬಿಡ್ತಾನಂತೆ. ನಾವಾಗಿದ್ರೆ ಏನು ಮಾಡ್ತಾಯಿದ್ವಿ, ಏ ಚಿನ್ನದ್ದು ಹೆಂಗಿದ್ರು ದೇವ್ರು ಎತ್ಕೊಂಬಂದಿರೋದು, ಈಸ್ಕೊಬಿಡೋಣ ಅಂತ ಈಸ್ಕೊಂಬಿಡ್ತಾ ಇರಲಿಲ್ವಾ? ಆದರೆ ರಂಗಪ್ಪ ಹಾಗೆ ಮಾಡಲಿಲ್ಲ. ಅವನು ಬಡವಾಗಿದ್ದರೂ ತುಂಬ ಪ್ರಾಮಾಣಿಕ ಆಗಿರ್ತಾನೆ. ನೆಕ್ಸ್ಟು ಮತ್ತೆ ಹೋಗ್ತಾಳೆ ನದಿ ಒಳಗಡೆ ನದಿ ದೇವತೆ. ಆವಾಗ ಬರ್ತಾಳೆ, ಬಂದ್ಬಿಟ್ಟು ಒಂದು ಬೆಳ್ಳಿ ಕೊಡ್ಲಿ ತೊಗೊಂಬಂದಿರ್ತಾಳೆ. ಅದು ನೋಡ್ಬಿಟ್ಟು ರಂಗಪ್ಪ ಇದು ಕೂಡ ನಂದಲ್ಲ ಅಂತ ಹೇಳ್ಬಿಡ್ತಾನೆ. ಆವಾಗ ಆ ದೇವರು ಮತ್ತೆ ನೀರು ನೀರೊಳಗಡೆ ಹೋಗ್ತಾಳೆ. ಹೋಗಿ ಅವನ ಒರಿಜಿನಲ್ ಮರದ ಕೊಡ್ಲಿನ ಎತ್ಕೊಂಬರ್ತಾಳೆ. ಅದು ನೋಡ್ಬಿಟ್ಟು ರಂಗಪ್ಪ, ಹಾಂ ಇದೇ ನನ್ನ ಕೊಡ್ಲಿ ಅಂತೇಳಿ ಅದನ್ನ ಇಸ್ಕೊತಾನೆ. ಅವನು ಚಿನ್ನ ಕೊಟ್ಟಾಗಲೂ ಬೇಡ ಅಂತಾನೆ, ಬೆಳ್ಳಿ ಕೊಟ್ಟಲು ಬೆ ಕೊಟ್ಟರೂ ಬೇಡ ಅಂತಾನೆ. ತನ್ನ ಮರದ ಕೊಡ್ಲಿ ಕೊಟ್ಟಾಗ ಮಾತ್ರ ಇಸ್ಕೊತಾನೆ. ಅವನ ಪ್ರಾಮಾಣಿಕತೆ ನೋಡಿ ನದಿ ದೇವತೆ ತುಂಬ ಖುಷಿಯಾಗ್ತಾಳೆ. ಖುಷಿಯಾಗ್ಬಿಟ್ಟು ಆ ಮೂರು ಕೊಡ್ಲಿಗಳನ್ನು ಅವನಿಗೆ ಉಡುಗೊರೆಯಾಗಿ ಕೊಡ್ತಾಳೆ. ಅದನ್ನು ಅವನು ಮಾರಿ ಸಂತೋಷದಿಂದ ಜೀವನ ನಡೆಸ್ತಾನೆ. ಈ ಕತೆ ನೀತಿ ಏನಪ್ಪ ಅಂತಂದರೆ, ನಮಗೆ ಎಷ್ಟೇ ಕಷ್ಟ ಬಂದರೂ ಪ್ರಾಮಾಣಿಕತೆನ ಯಾವತ್ತೂ ಬಿಡಬಾರ್ದು. ಬಿಡದೇ ಇದ್ದರೆ ಕಡೆಯದಾಗಿ ನಮಗೆ ಒಳ್ಳೆಯದಾಗುತ್ತೆ ಅನ್ನೋದು. ಮತ್ತಷ್ಟು ಕತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ Kinnaraloka YouTube channel.